Prajwal Revanna ಅವರ ಈ ಹೀನ ಕೃತ್ಯದ ಬಗ್ಗೆ ಏನ್ ಹೇಳ್ತೀರಿ?
ಹೆಣ್ಮಕ್ಳು ಓಡಾಡಕ್ಕೆ ಬೇಜಾರಾಗುತ್ತೆ, ಆ ಮಾತು ಕೇಳ್ತಿದ್ರೇನೆ ನಮಗೆ ಬೇಜಾರಾಗುತ್ತೆ.
ನಮ್ಮ ಹಾಸನದ ಸಹೋದರಿಯರಿಗೆ ನ್ಯಾಯ ಕಲ್ಪಿಸ್ಲಿಲ್ಲ ಅಂದ್ರೆ ಈ ನಾಡು ಇದ್ರೆಷ್ಟು ಸತ್ರೆಷ್ಟು.
ಈ ಶತಮಾನ ಕಂಡರಿಯದಂಥ ಭಾಳ ದೊಡ್ಡ ಮಹಿಳೆಯರ ಮೇಲೆ ನಡೆದಂಥ ದೌರ್ಜನ್ಯ ಇದು. ಈ ದೌರ್ಜನ್ಯವನ್ನು ಖಂಡಿಸುವ ಸಲುವಾಗಿ ನಾವು ಧಾರವಾಡದಿಂದ ಸಾಹಿತಿಗಳು, ಕಲಾವಿದರು, ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಬಂದಿವೆ. ಹೆಣ್ಣಿನ ಘನತೆಯನ್ನು ಮತ್ತು ಆಕೆಯ ಬದುಕುವ ಹಕ್ಕನ್ನು ಇತ್ತೀಚಿನ ದಿನಗಳ ಅದರ ಮೇಲೆ ನಡೀತಾ ಇರುವಂಥ ದಾಳಿಯನ್ನು ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಹುಬ್ಬಳ್ಳಿಯಲ್ಲಿ ಇಬ್ಬರು ಹುಡುಗಿಯರನ್ನು ಹತ್ಯೆ ಮಾಡಲಾಯಿತು. ಅದರ ನಂತರ ಅತ್ಯಂತ ಭಯಾನಕವಾದಂಥ ಹೇಯವಾದಂಥ ಕೃತ್ಯವನ್ನು ಹಾಸನದ ಸಂಸದರಾದಂಥ ಮತ್ತು ಮಾಜಿ ಪ್ರಧಾನಿಯ ಮೊಮ್ಮಗ ಮಾಡಿದಂಥ ಈ ಕೆಲಸ ಇದೆಯಲ್ಲ, ಈ ಕೃತ್ಯಕ್ಕೆ ದೇಶ ತಲೆ ತಗ್ಗಿಸುವ ಹಾಗೆ ಆಗಿದೆ. ಮೊದಲನೇದಾಗಿ ಇದನ್ನು ದೇವೇಗೌಡರು ಒಬ್ಬ ಪ್ರಧಾನಮಂತ್ರಿಯನ್ನು ಈ ದೇಶಕ್ಕೆ ಕೊಟ್ಟಂಥ ಈ ನೆಲದ ಹೆಣ್ಣು ಮಕ್ಕಳ ಧ್ವನಿಗೆ ಅವರು ತಮ್ಮ ಧ್ವನಿಯನ್ನು ಸೇರಿಸಬೇಕಾಗಿತ್ತು. ಕಾನೂನಲ್ಲ, ಸ್ವತಃ ಪ್ರಧಾನಮಂತ್ರಿಗಳೇ ನನ್ನ ಮೊಮ್ಮಗ ಮಾಡಿದಂಥ ಈ ಹೀನ ಕೃತ್ಯಕ್ಕೆ ಅವನಿಗೆ ಸರಿಯಾದಂಥ ಶಿಕ್ಷೆ ಆಗಲಿ ಅನ್ನುವಂಥದ್ದು ಮತ್ತು ಆ ಸಂತ್ರಸ್ತ ಮಹಿಳೆಯರ ಜೊತೆಗೆ, ನೊಂದ ಮಹಿಳೆಯರ ಜೊತೆಗೆ, ಕುಟುಂಬದ ಜೊತೆಗೆ ನಾನು ಇರ್ತೀನಿ ಅನ್ನುವಂಥ ಮಾತುಗಳನ್ನು ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ನಮ್ಮ ನಿರೀಕ್ಷೆಯನ್ನು ಸನ್ಮಾನ್ಯ ದೇವೇಗೌಡರು ಖುಷಿ ಮಾಡಿದರು. ಇವತ್ತು ಕರ್ನಾಟಕದೊಳಗಿರುವಂಥ ಎಲ್ಲ ಮಹಿಳೆಯರಿಗೆಲ್ಲ, ಇಡೀ ದೇಶದ ಮಹಿಳೆಯರಿಗೆ ಒಂದು ಆತಂಕ ಕಾಡ್ತಾ ಇದೆ. ಸ್ವಾತಂತ್ರ್ಯ ನಂತರದ ಈ ಭಯಾನಕವಾದಂಥ ಕಳೆದ 10 ವರ್ಷದ ಅವಧಿಯೊಳಗೆ ಧರ್ಮದ ಹೆಸರಿನೊಳಗೆ, ರಾಜಕಾರಣದ ಹೆಸರಿನೊಳಗೆ ಮಹಿಳೆಯರನ್ನು ಶೋಷಣೆ ಮಾಡ್ತಾ ಇರುವಂಥ ಈ ರೀತಿ ಯಾವಾಗ ನಿಲ್ಲುತ್ತಾ ಅನ್ನುವಂಥ ಪ್ರಶ್ನೆಗಳು ನಮಗೆ ಕಾಡ್ತಾ ಇವೆ. ಇವತ್ತು ನೀವು ಬೇಟಿ ಪಡಾವೋ ಬೇಟಿ ಬಚಾವೋ ಅನ್ನುವಂಥ ಮಾತನ್ನು ಹೇಳ್ತೀರಿ. ಆದ್ರೆ ಮಕ್ಕಳು ಹಾಡು ಹಗಲೇ ಕೊಲ್ಲಲ್ಪಡ್ತಾ ಇರುವಂಥ ಈ ಹೊತ್ತಿನೊಳಗೆ ಅಷ್ಟೇ ಅಲ್ಲ, ಅಸಹಾಯಕರಾದಂಥ ಹೆಣ್ಣು ಮಕ್ಕಳನ್ನು ತಮ್ಮ ಕಾಮತೃಷೆಗಾಗಿ ಬಳಸಿಕೊಳ್ಳುವಂಥ ಪುರುಷ ಪ್ರಧಾನ ವ್ಯವಸ್ಥೆಯ ಜಮೀನ್ದಾರಿಕೆಯ ಈ ಒಂದು ರೂಢಿ ನಿಯಮವನ್ನು ಇವತ್ತು ನಾವು ಒಕ್ಕೊರಲಿನಿಂದ ಖಂಡಿಸ್ತಾ ಇದ್ದೇವೆ. ಹೆಣ್ಣನ್ನು ಭೋಗದ ವಸ್ತು ಅನ್ನುವಂಥ ನಮ್ಮ ಪರಂಪರೆಯ ಒಂದು ನಂಬಿಕೆ ಇದೆಯಲ್ಲ, ಅಥವಾ ಜಮೀನ್ದಾರಿಕೆಯ ಊಳಿಗಮಾನ್ಯ ವ್ಯವಸ್ಥೆಯ ಲಕ್ಷಣ ಇದೆಯಲ್ಲ, ಅದನ್ನು ಇವತ್ತು ಪ್ರಜಾಪ್ರಭುತ್ವದೊಳಗೆ ರಾಜಕಾರಣದ ಬಲಿಷ್ಠ ಮನೆತನಗಳು, ಬಲಿಷ್ಠ ವ್ಯಕ್ತಿಗಳು, ದುಡ್ಡು ಇರುವಂಥವರು ಅದನ್ನು ಇವತ್ತು ಒಂದು ರೀತಿಯಾಗಿ ಅದನ್ನು ತಮ್ಮ ಹಕ್ಕು ಅನ್ನುವಂಥ ರೀತಿಯೊಳಗೆ ಹೆಣ್ಣು ಮಕ್ಕಳನ್ನು ಅವರ ಅಸಹಾಯಕತೆಯನ್ನು ಬಳಸಿಕೊಳ್ಳುವಂಥದ್ದನ್ನು ನೋಡ್ತಾ ಇದ್ದೇವೆ. Prajwal Revanna ಈ ಹತ್ಯಾಕಾಂಡ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಾಸನದಲ್ಲಿರುವಂಥ ಜನರಿಗೆ ನಾನು ಕೈ ಮುಗಿದು ಕೇಳಿಕೊಳ್ಳುವಂಥ ಒಂದು ವಿನಂತಿ ಏನು ಅಂತಂದ್ರೆ, ಈ ಕೃತ್ಯದೊಳಗೆ ಭಾಗಿ ಮಾಡಿಕೊಳ್ಳಂಥ ಅಥವಾ ಈ ಹೇಯ ಕೃತ್ಯಕ್ಕೆ ಒಳಪಡಿಸಿಕೊಂಡಂಥ ಹೆಣ್ಣು ಮಕ್ಕಳನ್ನು ನೀವು ಸಹಾನುಭೂತಿಯಿಂದ ನೋಡಬೇಕು. ಅವರನ್ನು ಮುಂದಿನ ದಿನಗಳಲ್ಲಿ ನೀವು ಅಪಮಾನಿಸುವಂಥ ಕೆಲಸವನ್ನು ಮಾಡಬೇಡ್ರಿ. ಅವರು ಪ್ರತಿ ಮನೆಯಲ್ಲಿಯೂ ಅದಾರ ಅವರು. ಹೀಗಾಗಿ ನಮ್ಮ ಮನೆಯ ಹೆಣ್ಮಕ್ಳು ಅನ್ನುವಂಥ ಕಾರಣದಿಂದ ನಾವು ಇವತ್ತು ಆ ಹೆಣ್ಮಕ್ಳನ್ನು ಸಹಾನುಭೂತಿಯಿಂದ ನೋಡಬೇಕಾಗೈತಿ. ಜೊತೆಗೆ ನಾನು ಸರ್ಕಾರಕ್ಕೆ ಮತ್ತು ನ್ಯಾಯಾಂಗಕ್ಕೆ ಒಂದು ವಿನಂತಿಯನ್ನು ಮಾಡ್ಕೊಳ್ಳೋದೇನು ಅಂತಂದ್ರೆ, ಸಂತ್ರಸ್ತ ಮಹಿಳೆಯರೇ ಬಂದು ಅವರು ದೂರನ್ನು ಸಲ್ಲಿಸಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು ಇನ್ನೊಂದು ರೀತಿಯ ಹಿಂಸೆ. ಅದು ನಮ್ಮ ಕಾನೂನಿನ ಇದು ಪರಿಧಿ ಇದೆಯಲ್ಲ, ಇದ್ರೊಳಗೆ ಅವ್ರು ಬಂದು ನನಗೆ ಹೀಗೆ ಮಾಡಿದರು ಹೀಗೆ ಮಾಡಿದರು ಅನ್ನುವಂಥ ಹೇಳಿಕೆಗೆ ಏನೋ ಕೊಡೋದಿದೆಯಲ್ಲ, ಅದು ಮತ್ತೆ ಮತ್ತೆ ಅವ್ರು ರೇಪಿಗೆ ಒಳಪಟ್ಟ ಹಾಗೆ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಬೇರೆ ವಿಧಾನದಿಂದ ಇದನ್ನು ತನಿಖೆಗೆ ಒಳಪಡಿಸೋದ್ರ ಜೊತೆಗೆ ನಮ್ಮ ಕೈಯಲ್ಲಿನೇ ಇದೆ, ಇದಕ್ಕೇನು ಮತ್ತೆ ಸಾಕ್ಷಿಗಳು ಬೇಕಾಗಿಲ್ಲ. ಅವು ಎಲ್ಲ ಒಂದು ಎರಡು ಆಗಿದ್ರೆ ಅದ್ರ ಏನೋ ನಾವು ಬದಲಿಸಿವಿ, ಏನೋ ಮ್ಯಾಪಿಂಗ್ ಮಾಡ್ಯಾರ ಅದನ್ನೆಲ್ಲ ಹೇಳ್ಬೋದಾಗಿತ್ತು. ಸಾವಿರಾರು ಮಹಿಳೆಯರು ಅಂದಾಗ ಇದು ಸತ್ಯ ಐತಿ ಅನ್ನುವಂಥದ್ದು ಕಣ್ಣಿಗೆ ನಿಚ್ಚಳವಾಗಿ ಕಾಣಿಸ್ತಾ ಇರುವಂಥ ಹೊತ್ತಿನೊಳಗೆ ಬೇರೆ ಸಾಕ್ಷಿಗಳನ್ನು ಹುಡುಕಿಕೊಂಡು ಹೋಗಿ ಅವನಿಗೆ ಶಿಕ್ಷೆ ಕೊಡೋದಲ್ಲ, ಇರುವಂಥ ಈಗೇನು ದಾಖಲೆಗಳದಾವಲ್ಲ ಅವುಗಳನ್ನು ಇಟ್ಕೊಂಡು ಶಿಕ್ಷೆ ಕೊಡುವಂಥದ್ದಾಗಬೇಕು. ಇಂತಹ ವ್ಯಕ್ತಿಗಳು ರಾಜಕಾರಣದಲ್ಲಿ ಇರಬಾರದು ಅನ್ನುವಂಥದ್ದು ಇದರ ಮೂಲಕ ಸಾಬೀತಾಗಬೇಕು.
ನಮ್ಮದು ಇದು ಭಾರತೀಯ ಸಂಸ್ಕೃತಿ ಅಂತಾರೆ. ಭಾರತವನ್ನು ನಾರಿಯನ್ನು ಈ ದೇಶದಲ್ಲಿ ನಾರಿಯನ್ನು ಮಾತೆಗೆ ಹೋಲಿಸ್ತಾರೆ. ಮತ್ತು ಇಡೀ ಭವ್ಯ ಭಾರತವನ್ನು, ಇಲ್ಲಿಯ ಸಂಸ್ಕೃತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಪ್ರಪಂಚದ ಎಲ್ಲ ದೇಶಗಳಲ್ಲೂ ಇದರ ಮಾದರಿಯನ್ನು ಬೇಕು ಅಂತ ಬಯಸ್ತಾರೆ ಅಂತ ಇವರು ಪ್ರಚಾರ ಮಾಡ್ತಕ್ಕಂಥ ಈ ನೆಲದಲ್ಲಿ ಇಂಥದ್ದು ನಡೆದಿರೋ ಅಂಥದ್ದು 2000 ಮೇಲೆ ಮಹಿಳೆಯರ ಬೆತ್ತಲೆ ಇದನ್ನು ಪೆನ್ ಡ್ರೈವ್ ಮೂಲಕ ಎಲ್ಲರಿಗೂ ಪ್ರಚಾರ ಮಾಡಿರೋ ಅಂಥದ್ದು. ಇದು ನಾನು ಕಂಡಂತೆ ಒಬ್ಬ ಜನಸಾಮಾನ್ಯನಾಗಿ ಕಂಡಿರೋ ಒಂದು ಅಭಿಪ್ರಾಯ ಅಂದರೆ, ಇಡೀ ಪ್ರಪಂಚದ ಯಾವ ದೇಶಗಳಲ್ಲೂ, ಮುಂದುವರೆದ ದೇಶಗಳು ಯಾವುದರಲ್ಲೂ ಈ ಥರ ಈ ಸೆಕ್ಸ್ ವಿಷಯದಲ್ಲಿ ಆಗಿಲ್ಲ ಅಂತ. ಹೀನ, ಅತಿಯಾದಂಥ ಹೀನ ಅಂದರೆ ನಾನು ಏನು ಹೇಳೋಕ್ಕೆ ಎಕ್ಸಾಂಪಲ್ ಹೇಳ್ತೇನೆ ಅಂದರೆ, ಪ್ರಪಂಚದ ಮುಂದುವರೆದ ದೇಶಗಳು ಸೆಕ್ಸಿಗೆ ಅಷ್ಟೊಂದು ದೊಡ್ಡದಾಗಿ ಮಹತ್ವ ಕೊಡಲ್ಲ. ಆದರೂ ಸಹ ಇಂಥ ಒಂದು ನೆಲದಲ್ಲಿ, ಅದು ಭಾರತದ ಪರಂಪರೆ ಇರ್ತಕ್ಕಂಥ ನೆಲದಲ್ಲಿ ಇಷ್ಟು ಹೀನಾಯವಾದಂಥ ಘೋರ ಕೃತ್ಯ, ಯಾರು ಕಂಡರಿಯದ ಕೃತ್ಯ ಆಗಿರೋದು, ಇದು ಭಾರಿ ನಾಚಿಕೆಗೇಡು. ಇಡೀ ಮಾನವ ಕುಲವೇ ನನ್ನನ್ನು ಮತ್ತು ಚಪ್ಪಲಿ ಒಲೆಯಿಂದ ಹಿಡಿದುಬಿಟ್ಟು ನಮ್ಮ ಪ್ರಧಾನಿಯವರೆಗೂ ಅವಮಾನದಿಂದ ತಲೆದಕ್ಕಿಸುವಂಥ ಒಂದು ಕೃತ್ಯ ಸರ್. ದಯವಿಟ್ಟು ನಾನೊಬ್ಬ ಜನಸಾಮಾನ್ಯನಾಗಿ ಕೇಳ್ಕೊಳೋದೇನೆಂದರೆ, ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅಥವಾ ಅಂತಾರಾಷ್ಟ್ರೀಯ ಸಮೂಹಗಳಿರ್ಬೋದು, ಅವರೆಲ್ಲರೂ ಸೇರಿಕೊಂಡು ಇದನ್ನು ಒಂದು ಒಳ್ಳೆಯ ಕಾನೂನಾತ್ಮಕ ರೀತಿಯಲ್ಲಿ ಇದನ್ನು ಬಗೆಹರಿಸಿ ಮತ್ತೆ ನಮ್ಮ ಪರಂಪರೆ, ನಮ್ಮ ಭವ್ಯ ಭಾರತದ ಪರಂಪರೆ ಏನಿತ್ತಲ್ಲ, ಮಾತೆ, ಸ್ತ್ರೀಗೆ ಮಾತೆಯ ಒಂದು ಸ್ಥಾನಮಾನ ಕೊಟ್ಟಿರೋದನ್ನು ಅದನ್ನು ಮತ್ತೆ ನೆಲೆಸಬೇಕು ಅಂತ ನನ್ನ ಅಭಿಪ್ರಾಯ.
ನಾವು ಈ ದೇಶದಲ್ಲಿ 90ರ ದಶಕದಲ್ಲಿ ಭಾವರಿ ದೇವಿಯ ಒಂದು ಘಟನೆಯನ್ನ ನೋಡಿದ್ವಿ. ಆವಾಗ್ಲೂ ಭಾವರಿ ದೇವಿಯ ಒಂದು ವರ್ಕ್ ಪ್ಲೇಸ್ ಹೆರಾಸ್ಮೆಂಟ್ ಏನಿತ್ತು ಅದನ್ನ ಖಂಡಿಸಿ ಭಾವರಿ ದೇವಿಗೆ ನ್ಯಾಯ ಕೊಡಿಸುವಂಥ ಸೆಕ್ಷನ್ಗಳು ಇರಲಿಲ್ಲ. ಆಗ ಇಡೀ ದೇಶದ ಮಹಿಳಾ ಸಂಘಟನೆಗಳು ವಿಶಾಖ ಅನ್ನೋ ಕಲೆಕ್ಟಿವ್ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ ಕದ ತಟ್ಟಿದಾಗ ವಿಶಾಖ ಗೈಡ್ಲೈನ್ಸ್ ಬಂತು. ವರ್ಕ್ ಪ್ಲೇಸ್ ಹೆರಾಸ್ಮೆಂಟಿಂದ ಮಹಿಳೆಯರನ್ನು ರಕ್ಷಿಸುವಂಥ ಕಾನೂನು ಬಂತು. ಅದ ನಂತರ ಮತ್ತೆ ಆ ಕಾನೂನುಗಳನ್ನು ಮೀರಿ ಹೊಸ ಹೊಸ ರೌದ್ರ ರೂಪಗಳನ್ನು ತೋರ್ಸಕ್ಕೆ ಶುರು ಮಾಡಿದ್ರು. ಆಗ ನಡೀತು ನಿರ್ಭಯಾ ಕೇಸು. ಆಗ ಕೂಡ ಮಹಿಳಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ದೆಹಲಿಯಲ್ಲಿ ತಿಂಗಳಾನ್ಗಟ್ಲೆ ಸ್ಟ್ರೈಕನ್ನು ಮಾಡಿ ವರ್ಮಾ ಕಮಿಟಿ ಫಾರ್ಮ್ ಆಯಿತು. ಸೊ ಆಗ ಮತ್ತೆ ಮಹಿಳೆಯರ ಪರವಾಗಿ ಕಾನೂನುಗಳು ಬಂದವು. ಈಗ ಇವತ್ತಿನ ಈ ಪ್ರಜ್ವಲ್ ರೇವಣ್ಣನ ವಿಕೃತ ಲೈಂಗಿಕತೆ ನೋಡಿದ್ರೆ ಈಗಿರೋ ಎಲ್ಲ ಸೆಕ್ಷನ್ಗಳನ್ನು ಮೀರಿಸ್ದಂಗೆ ಕಾಣ್ತಾ ಇದೆ. ಈಗ ನಾವು ಕೇಳೋದು ಒಂದೇನೆ, ಹೊಸ ಸೆಕ್ಷನ್ಗಳನ್ನು ಹಾಕಿ ನ್ಯಾಯಾಲಯಗಳಿಗೆ ನಮ್ಮ ರಿಕ್ವೆಸ್ಟು ಈ ಒಂದು ಇದೊಂದು ಉದಾಹರಣೆಯಾಗಿ, ಐತಿಹಾಸಿಕ ಘಟನೆ ಅನ್ನೋದನ್ನ ಉದಾಹರಣೆಯಾಗಿ ಇಟ್ಕೊಂಡು ಹೊಸ ಸೆಕ್ಷನ್ಗಳನ್ನು ಹಾಕಿ. ಯಾಕೆ ಅಂದ್ರೆ ಇಲ್ಲಿನ ಸಹೋದರಿಯರು ಆಚೆ ಬರಲ್ಲ. ಹಾಸನ ಸಣ್ಣೂರು, ಇದು ಪ್ರಾದೇಶಿಕ ಪಕ್ಷ, ಆಚೆ ಬರಲ್ಲ ರೀ, ಕಷ್ಟ ಇದೆ ಅವರಿಗೆ. ಸೊ ಅವ್ರು ಆಚೆ ಬರೆದಿದ್ರು ಇದನ್ನ ಸುಮೋಟೋ ಕೇಸ್ ಅಂತ ದಾಖಲು ಮಾಡಿಕೊಂಡು ಸುಪ್ರೀಂ ಕೋರ್ಟ್ ಇಲ್ಲಿ ಮಧ್ಯಪ್ರವೇಶ ಮಾಡಬೇಕು. ಮಾಡಿಕೊಂಡು ಇದನ್ನು ಸುಮೋಟೋ ಅಂತ ಮಾಡಿಕೊಂಡು, ಇದು ವರ್ಕ್ ಪ್ಲೇಸ್ ಹೆರಾಸ್ಮೆಂಟ್. MP ಅವನು ಸಿಟ್ಟಿಂಗ್ MP, ಅವನ ಆಫೀಸಲ್ಲಿ ನಡೆದಿದೆ ಇದು. ಇದು ವರ್ಕ್ ಪ್ಲೇಸ್ ಹೆರಾಸ್ಮೆಂಟ್ ಅಲ್ವಾ? ಇರೋ ಸೆಕ್ಷನ್ಗಳನ್ನ ಬಲವಾಗಿ ಇದು ಬಳಸ್ಕೊಂಡು ಹಾಗೂ ಹೊಸ ಕಾನೂನುಗಳನ್ನ ಇವ್ರ ಪರವಾಗಿ ತಂದು ನಮ್ಮ ಹಾಸನದ ಸಹೋದರಿಯರಿಗೆ ನ್ಯಾಯ ಕಲ್ಪಿಸ್ಲಿಲ್ಲ ಅಂದ್ರೆ ಈ ನಾಡು ಇದ್ರೆಷ್ಟು ಸತ್ರೆಷ್ಟು.
ನೋಡಿ, prajwal revanna ಅವರ ಈ ಹೀನ ಕೃತ್ಯದ ಬಗ್ಗೆ ಏನ್ ಹೇಳ್ತೀರಿ?
ಇದನ್ನ ವಿರೋಧಿಸಕ್ಕಾಗೆ ಬಂದಿದ್ದೀವಿ. ಯಾಕಂದ್ರೆ ಹೆಣ್ಮಕ್ಳು ಒಂಟಿಯಾಗಿ ಓಡಾಡಕ್ಕೆ ಆಗಲ್ಲ. ಮಹಾತ್ಮ ಗಾಂಧಿ ಹೇಳ್ತಿದ್ರು, ಮಧ್ಯರಾತ್ರಿ ಹೆಣ್ಮಕ್ಳು ಮಧ್ಯರಾತ್ರಿ ಓಡಾಡಿದ್ರೆ ಅವ್ರಿಗೆ ಸ್ವಾತಂತ್ರ್ಯ ಸಿಗುತ್ತೆ ಅಂತ. ಹಗಲೊತ್ತೆ ಓಡಾಡಕ್ಕಾಗಲ್ಲ ಅಂತ ಪರಿಸ್ಥಿತಿನ ಸೃಷ್ಟಿ ಮಾಡಿದ್ದಾರೆ. ಇಂಥ ಟೈಮಲ್ಲಿ ನಮ್ಮ ಮಕ್ಕಳನ್ನ ಎಜುಕೇಶನ್ ಮಾಡ್ಸೋದು ಹೆಂಗೆ, ನಾವೆಲ್ಲ ಹೊರಗಡೆ ಕೆಲಸ ಮಾಡೋದು ಹೆಂಗೆ? ಈ ಥರ ಒಂದು ಅಧಿಕಾರದಲ್ಲಿರೋಂಥ ವ್ಯಕ್ತಿಗಳೇ ಈ ಥರ ಮಾಡಿದ್ದಾರೆ ಅಂದರೆ ಅವ್ರಿಗೆ ಸರಿಯಾದ ಶಿಕ್ಷೆ, ಕಠಿಣ ಶಿಕ್ಷೆ ಆಗಬೇಕು. ಮುಂದೆಂದೂ ಇಂಥ ಕೆಲಸ ಯಾರು ಮಾಡಬಾರ್ದು ಅಂತ ವಿರೋಧಿಸಿ ನಾವು ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ.
ಈಗ ಈ ವ್ಯಕ್ತಿ ತಪ್ಪು ಮಾಡಿಲ್ಲ ಅಂತ ಆಗಿದ್ರೆ ಇಲ್ಲೇ ಇರಬೇಕಾಗಿತ್ತು, ವಿದೇಶಕ್ಕೆ ಯಾಕೆ ಹೋಗ್ಬೇಕಾಗಿತ್ತು?
ಹೌದು, ಅವರು ವಿದೇಶಕ್ಕೆ ಹೋಗಿರೋದು ಅವರು ಎಲ್ಲ ಹಿಂದೆ ತಪ್ಪು ಮಾಡಿದ್ದೀನಿ ನಾನು ಹೋದ್ರೆ ಅವ್ರು ನನ್ನ ಏನು ಮಾಡ್ತಾರೋ ಅನ್ನೋ ಉದ್ದೇಶಕ್ಕೆ ಅವ್ರು ತಪ್ಪಿಸ್ಕೊಂಡು ಹೋಗಿರೋದು. ಅದಕ್ಕೆ ಬೆಂಬಲವಾಗಿ ಈ ಪಕ್ಷ, ರಾಜಕೀಯ ಪಕ್ಷಗಳು ಬೆಂಬಲ ಕೊಡ್ತಿದ್ದಾರೆ ಅಂದರೆ ಇಷ್ಟೆಲ್ಲ ಜನ ಓಟ್ ಹಾಕಿ ಗೆಲ್ಸಿರೋದು ಏನಕ್ಕಾಗಿ? ಅದನ್ನೇ ಅವರು ಇದು ಮಾಡ್ತಾವ್ರೆ ಅಂತಂತಂದ್ರೆ ಅವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಅವರು ಈ ಕೂಡಲೇ ಬರಬೇಕು. ಬಂದು
ಏನ್ ಶಿಕ್ಷೆ ಆಗ್ಬೇಕು ಅವ್ರಿಗೆ?
ಇಂಥವ್ರಿಗಂತೂ ಗಲ್ ಶಿಕ್ಷೆನೇ ಆಗಬೇಕು ಅನ್ಸುತ್ತೆ. ಯಾಕಂದ್ರೆ ಅವ್ರು ಏನಾದರೂ ಇದೆಲ್ಲ ಏನು 2900 ಜನಕ್ಕೆ ಅವರು ಅತ್ಯಾಚಾರ ಮಾಡಿದ್ದಾರೆ ಅಂತ ಇದಾಗಿದೆ, ಅದು SITಯಲ್ಲಿ ಪ್ರೂಫ್ ಆದ್ರೆ ಅವ್ರ ಗಲ್ ಶಿಕ್ಷೆನೇ ಆಗ್ಬೇಕು.
ನೋಡಿ, ಜಸ್ಟ್ ಇಮ್ಯಾಜಿನ್, ಒಬ್ಬ MP 2900 video, ಅಶ್ಲೀಲ ವಿಡಿಯೋಗಳು ಹೊರಗೆ ಬಂದಿದ್ದಾವೆ ಅಂತ ಅಂದ್ರೆ ಜನ ಯಾರನ್ನ ನಂಬೋದಕ್ಕೆ ಸಾಧ್ಯ ಮೇಡಮ್? ಒಬ್ಬ MP ಜನಪ್ರತಿನಿಧಿ ಆತ, ಜನರಿಂದ ಆಯ್ಕೆ ಆದಂತವನು, ಇನ್ ಯಾರನ್ನ ನಂಬೋದಕ್ಕೆ ಸಾಧ್ಯ ಜನ?
ಜನ ಆಯ್ಕೆ ಮಾಡಿ ಏನೋ ನಮ್ ಕಷ್ಟಕ್ಕೆ ಆಗ್ತಾರೆ ಅಂತ ಆಯ್ಕೆ ಮಾಡಿ ಕಳ್ಸಿರೋದು. ಅಂದ್ರೆ ಅವರು ತಾತ ಅವ್ರಿಗೆಲ್ಲ ಮರ್ಯಾದೆ ತೆಗೆದ್ಬಿಟ್ಟು ಇಂಥ ಕೆಲಸ ಮಾಡಿದ್ದಾರೆ. ಇವ್ರನ್ನ ಮುಂದೆಂದು ಯಾವುದೇ ಇದ್ರಲ್ಲೂ ಅವ್ರನ್ನ ಮುಂದುವರಿಸಬಾರ್ದು, ಮತ್ತು ಅವ್ರಿಗೆ ಶಿಕ್ಷೆ ಆಗ್ಬೇಕು. ಮುಂದೆ ಹೆಣ್ಮಕ್ಳು ಧೈರ್ಯವಾಗಿ ಓಡಾಡ್ಬೇಕು ಅಂದ್ರೆ ಅಂಥವ್ರಿಗೆ ಇವಾಗ ಶಿಕ್ಷೆ ಆದ್ರೇನೆ ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳು ಒಂಟಿಯಾಗಿ ಓಡಾಡೋಕ್ಕಾಗೋದು. ಹಂಗಾಗಿ ಅವ್ರಿಗೆ ಸರಿಯಾದ ಶಿಕ್ಷೆ ಅಂತೂ ಆಗ್ಲೇಬೇಕು. ಇವ್ರು ಮಾಡಿರೋಂಥ ಏಯ ಕೃತ್ಯನ ನೆನ್ಸ್ಕೊಂಡ್ರೇನೆ ಹೆಣ್ಮಕ್ಳಿಗೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅಂದ್ರೆ ಹೆಣ್ಮಕ್ಳನ್ನ ಒಂದು ಭೋಗದ ವಸ್ತು ಅಂತ ಅವರು ಏನೇ ಒಂದು ಕೆಲಸ ಕಾರ್ಯ ಕೇಳ್ಕೊಂಡೋದ್ರು ಅವ್ರನ್ನ ಈ ರೀತಿ ಅತ್ಯಾಚಾರ ಮಾಡಿ ಇದು ಮಾಡಿದ್ದಾರೆ, ಪೆನ್ ಡ್ರೈವಲ್ಲಿ ಅದನ್ನೆಲ್ಲ ವಿಡಿಯೋ ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ಇನ್ನೆಂಥ ಅವರು ಏಯ ಕೃತ್ಯನ ಎಸಗಿದ್ದಾರೆ ಅಂತ ಅವ್ರಿಗೆ ತುಂಬ ನಮ್ಗೆ ಹೆಣ್ಮಕ್ಳು ಓಡಾಡೋಕ್ಕೆ ಬೇಜಾರಾಗುತ್ತೆ. ಆ ಮಾತು ಕೇಳ್ತಿದ್ರೇನೆ ನಮಗೆ ಬೇಜಾರಾಗುತ್ತೆ. ಹಂಗಾಗಿ ಅವ್ರಿಗೆ ಶಿಕ್ಷೆ ಅಂತೂ ಆಗ್ಲೇಬೇಕು.
ಏನಂದರೆ ಒಂದು ಹೆಣ್ಣಿನ ಘನತೆಗೆ ಧಕ್ಕೆ ಬರುವಂತಹ ಕೆಲಸಗಳನ್ನು ಎಲ್ಲೂ ಕೂಡ ಮಾಡಬಾರ್ದು. ಅವರೊಂದು ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಸಂಸದರು ಈ ಥರ ಎಲ್ಲ ಪ್ರಕರಣಗಳು ಅವರು ಬೆಳಕಿಗೆ ಬಂದಿರುವಂಥದ್ದು ಸರಿಯಾದ ಕ್ರಮ ಅಲ್ಲ. ಹೆಣ್ಣಿಗೆ ರಕ್ಷಣೆನೇ ಇಲ್ದಲೆ ಅವರನ್ನು ಭೋಗದ ವಸ್ತುವಾಗಿ ಅವರನ್ನು ಉಪಯೋಗಿಸ್ಕೊಂಡು ಆ ರೀತಿ ಎಲ್ಲ ಒಂಥರ ಕಾಮುಕರಾಗಿ ನಡೆಸ್ಕೊಂಡಿರುವಂತಹ ಇಡೀ ರಾಜ್ಯಕ್ಕೆ, ಇಡೀ ದೇಶದ ಹೆಣ್ಮಕ್ಳನ್ನೇ ತಲೆ ತಗ್ಸುವಂತಹ ಕೆಲಸಗಳನ್ನು ಅವ್ರು ಮಾಡಿದ್ದಾರೆ. ಅದನ್ನು ನಾವು ಒಂದು ಮಹಿಳೆಯಾಗಿ ನಾವು ಯಾವುದೇ ಒಂದು ಸಂಘಟನೆ ಆಗಿರಲಿ ಅಥವಾ ಯಾವುದೇ ಒಂದು ವೃತ್ತಿಲಿ ಇರಲಿ, ಅಂದರೆ ಒಂದು ಮಹಿಳೆಯಾಗಿ ಮಹಿಳೆಯರ ಮೇಲೆ ನಡೀತಾ ಇರುವಂತಹ ಒಂದು ದೌರ್ಜನ್ಯ ಇದೆಯಲ್ಲ, ಅದನ್ನು ಖಂಡಿಸ್ಬೇಕಾಗಿರುವಂಥದ್ದು ನಮ್ಮ ಹಕ್ಕು ಕೂಡ ಅದು ಆಗಿರೋದ್ರಿಂದ ನಾವಿವತ್ತು ಬಂದಿದ್ದೀವಿ. ನಾವು ಕೇಳ್ಕೊಳ್ಳೋದು ಇಷ್ಟೇ, ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಕೇಳೋವಂಥದ್ದು ಇಷ್ಟೇ, ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋಕ್ಕೆ ತಾಕತ್ತಿಲ್ದಲೇ ಇರುವಂತಹ ಸರ್ಕಾರ ನಮ್ಮ ದೇಶದಲ್ಲೇ ಇರಬಾರ್ದು ಅನ್ನೋದು ನಮ್ಮ ಅನಿಸಿಕೆ. ಒಬ್ಬರು ಏನಪ್ಪ ಅಂದರೆ ಒಂದು ಹೆಣ್ಮಕ್ಳಿಗೆ ರಕ್ಷಣೆ ಕೊಡಬೇಕಾಗಿರೋದು ಅವರ ಆದ್ಯ ಕರ್ತವ್ಯ ಆಗಿರುತ್ತೆ. ಆದರೆ ಅವರನ್ನು ಯಾವುದೇ ರೀತಿಯಾಗಿ ಒಂಥರ ರಕ್ಷಣೆ ಕೊಡೋದ್ರ ಬದಲಿಗೆ ಅವರನ್ನು ಭೋಗದ ವಸ್ತುವಾಗಿ ಬಳಸ್ಕೊಳ್ಳೋ ಅಂಥದ್ದು, ಅವರ ಅಸಹಾಯಕತೆಯನ್ನು ದುರುಪಯೋಗ ಪಡಿಸ್ಕೊಳ್ಳೋ ಅಂಥದ್ದು ಸರಿಯಾದ ಕ್ರಮ ಅಲ್ಲ. ಇದನ್ನು ನಾವು ಖಂಡಿಸ್ತೀವಿ. ನೆನ್ನೆ ಮನೆಯಿಂದ ಮೀಡಿಯಾದಲ್ಲಿ ಬಿಡ್ತಾ ಇದ್ದಾರೆ, ನಾನು ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ ಅಂತ ಹೇಳಿ. ಇದು ಅವರ ನಡತೆಗೆ ಸರಿಯಾದ ಕ್ರಮ ಅಲ್ಲ. ಅವ್ರು ಬಂದು ಅವ್ರದ್ದು ಏನಿದೆಯೋ ಅದನ್ನು ವಿಚಾರಣೆನ ಕೊಡಬೇಕು ಮತ್ತು ಅವರು ತಪ್ಪನ್ನು ಅವ್ರು ಒಪ್ಕೋಬೇಕಾಗಿರುತ್ತೆ ಅಂತ ಹೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ನೋಡಿ, ಈಗ ಒಬ್ಬ MP ಸಹಾಯ ಕೋರಿ ಒಬ್ಬ ಮಹಿಳೆ ಹೋಗಿರ್ತಾರೆ, ಅವರನ್ನು ಕೂಡ ಮಿಸ್ಯೂಸ್ ಮಾಡ್ಕೊಳ್ತಾರೆ, ಮನೆ ಕೆಲಸದವ್ರನ್ನು ಬಿಡಲ್ಲ ಅಂದ್ರೆ ಇನ್ನು ಜನ ಯಾರನ್ನ ನಂಬಬೇಕು ಅಂತ?
ಅದನ್ನೇ ಹೇಳ್ತಾ ಇರೋವಂಥದ್ದು. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಒಬ್ಬ ವ್ಯಕ್ತಿ ಅವರೇ ರಕ್ಷಣೆ ಕೊಡಬೇಕಾಗಿರೋ ಅಂಥವ್ರು ಹೆಣ್ಮಕ್ಳನ್ನ ಅವ್ರ ಮನೇಲಿ ಕೆಲಸ ಮಾಡಿದವ್ರನ್ನೂ ಬಿಡಲ್ಲ, ಮತ್ತು ಸಹಾಯ ಕೇಳಕ್ಕೆ ಅವ್ರ ಅಸಹಾಯಕತೆ ಇರುತ್ತೆ, ಹೇಳ್ಕೊಳ್ಳೋದಿಕ್ಕಾಗಲ್ಲ. ಅವ್ರಿಗೇನೋ ಒಂದು ಕೆಲಸ ಆಗಬೇಕು ಅಂತ ಹೋದವ್ರನ್ನೆಲ್ಲ ಈ ಥರ ಬಳಸ್ಕೋತಾರೆ ಅಂದರೆ ಅದು ಒಂಥರ ಕಾಮುಕ ಕೃತಿ ಇದು. ಅಂದರೆ ಒಂದು ಉದಾಹರಣೆ ಹೇಳಬೇಕು ಅಂದರೆ ಹೆಣ್ಮಕ್ಳನ್ನ ಕೆಣಕ್ತವ್ರು ಯಾರು ಕೂಡ ಉದ್ಧಾರ ಆಗಲ್ಲ ಅನ್ನೋದನ್ನು ಕೂಡ ಇದು ದ್ವಾಪರ ಕಾಲದಿಂದನೂ ನಡೆದು ಬಂದಿರುವಂಥದ್ದು. ಅದು ಇವತ್ತು ಈ ಕಲಿಯುಗದಲ್ಲಿ ಇವ್ರಿಗೆ ಪಾಠ ಕಲಿಸ್ಲಿಕ್ಕೆ ಅಂತಲೇ ಈ ಪೆನ್ ಡ್ರೈವ್ ಸಿಕ್ಕಿದೆಯೇನೋ ಅಂತ ಹೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾರು ಸಂತ್ರಸ್ತರಿದ್ದಾರೋ ಅವ್ರಿಗೆ ಅವ್ರ ಹೆಸರುಗಳನ್ನು ಗೌಪ್ಯವಾಗಿಡಬೇಕು ಮತ್ತು ಅವ್ರಿಗೆ ರಕ್ಷಣೆ ಕೊಡಬೇಕು. ಆ ಎಲ್ಲ ಮಹಿಳೆಯರ ಪರವಾಗಿ ಇಡೀ ದೇಶದ ಮಹಿಳೆಯರು ಇದೀವಿ ನಾವು ಅಂತ ಹೇಳ್ಬಿಟ್ಟು ನಾವಿದ್ದೀವಿ ಅಂತ ಹೇಳಲಿಕ್ಕೇ ನಾವು ಇಷ್ಟು ದೂರ ಬರ್ಲಿಕ್ಕೆ ಸಾಧ್ಯತೆ ಆಗಿರುವಂಥದ್ದು.
ಇಷ್ಟು ಹಗರಣಗಳನ್ನು ಗೋಪ್ಯವಾಗಿ ಅವರು ಮೊಬೈಲಲ್ಲಿ ಹೊರತುಪಡಿಸ್ಕೊಂಡು ಅದನ್ನೆಲ್ಲ ಈಗ ಅವರು ಮಾಡಿರೋ ದುರಂತಗಳು, ಅವರು ಒಳ್ಳೆ ಕೆಲಸಗಳು ಮಾಡಿದರೆ ಗೋಪ್ಯವಾಗಿ ಇರ್ತೈತೇನೋ, ಇಂಥ ಕೆಟ್ಟ ಕೆಲಸಗಳು ಮಾಡಿರೋದ್ರಿಂದ ಇವತ್ತು ಅದು ಗೋಪ್ಯವಾಗಿ ಇಡೋಕ್ಕೆ ಸಾಧ್ಯ ಇಲ್ಲ. ಅವ್ರು ಏನು ಅದಕ್ಕೆ ಮಾಡಿದಾರೋ ಅದಕ್ಕೆ ತಕ್ಕ ಶಿಕ್ಷೆ ಕೊಡಬೇಕು. ಮತ್ತೊಬ್ಬ ರಾಜಕಾರಣಿ ಇದೇ ಥರ ಹೆಣ್ಮಕ್ಳನ್ನು ದುರುಪಯೋಗ ಮಾಡಿಕೊಳ್ಳದಂತೆ ಅವ್ರಿಗೆ ಈ ಹೋರಾಟದಲ್ಲಿ ನಾವು ಕೇಳಿಕೊಳ್ಳೋದು ಇಷ್ಟು. ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅವ್ರು ಶಿಕ್ಷೆ ಮಾಡಿಲ್ಲ ಅಂದರೆ ಅವ್ರು ನೇರವಾಗಿ ಶರಣ ಆಗಬೇಕಾಗಿತ್ತು. ಶಿಕ್ಷೆ ಮಾಡಿದ್ದಾರೆ, ಹಂಗಾಗಿ ಅವ್ರು ತಪ್ಪು ಮಾಡಿದ್ದಾರೆ, ಹಂಗಾಗಿ ಅವ್ರು ಮೊರೆ ಮಾಡಿಕೊಂಡು ಅಲ್ಲಲ್ಲೇ ಇದ್ದಾರೆ.
ಅದೇ ಅವ್ರು ತಪ್ಪು ಮಾಡಿದ್ದಾರೆ.
ಆದ್ರೂ ಈಗ ರೆಡ್ ವಾರೆಂಟು ಮಾಡಿದ್ರೂ ಸಮೇತ ಅವ್ರನ್ನ ನಾವು ಹಿಡಿಯೋಕ್ಕಾಗಿಲ್ವಂದರೆ ಅವ್ರು ಇನ್ನೆಷ್ಟು ಬಲಿಷ್ಠವಾಗಿ ಕಣ್ಣೆ ಮುಚ್ಚೆ ಆಡ್ತಾ ಇದ್ದಾರೆ. ಈ ಕೇಂದ್ರ ಸರ್ಕಾರ ಏನು ಕಣ್ಣು ಮುಚ್ಕೊಂಡಿದೆ? ಕೇಂದ್ರ ಸರ್ಕಾರ ಮಾಡ್ಬೋದಾಗಿಲ್ಲ. ಅದೇ ನಮ್ಮ ಸಾಮಾನ್ಯ ಮಹಿಳೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಬಂಧಿಸಿ ಅವ್ರಿಗೆ ಏನು ಬೇಕಾದರೂ ಹರಾಜು ಹಾಕಿ ಬಿಡ್ತಾ ಇದ್ರು. ಯಾಕೆ ಅವರು ಸ್ವಲ್ಪ ರಾಜಕಾರಣಿ ದೊಡ್ಡ ಮನೆತನದಿಂದ ಬಂದಿರೋರಲ್ವಾ, ಹಂಗಾಗಿ ಅವ್ರನ್ನ ಸ್ವಲ್ಪ ತೆಗಿಯೋದಕ್ಕೆ ಸರ್ಕಾರನೇ ಹಿಂದೆ ಮುಂದೆ ಏಟು ಆಗ್ತಾ ಇದೆ.
ಅದೇ ನೀವು ನೋಡಿ, ಈಗ ಅವ್ರಿಗೆ ಶಿಕ್ಷೆ ಆಗ್ಬೇಕು ಶಿಕ್ಷೆ ಆಗ್ಬೇಕಂತ ಹೇಳ್ತಿದ್ದೀರಾ, ನೀವೇ ಹೇಳ್ತಿದ್ದೀರಾ ದೊಡ್ಡ ಮನೆಯಿಂದ ಬಂದಿದ್ದಾರೆ, ರಾಜಕಾರಣದಿಂದ ಬಂದಿದ್ದಾರೆ, ಅಧಿಕಾರದಿಂದ ಬಂದಿದ್ದಾರೆ, ಇಂಥವ್ರಿಗೆ ಶಿಕ್ಷೆ ಆಗ್ಬಿಡುತ್ತಾ ಅಂತ?
ಶಿಕ್ಷೆ ಆಗ್ಬಿಡುತ್ತೆ ಅಂತಲ್ಲ, ಅವರು ಶಿಕ್ಷೆ ಆ ಥರ ತಪ್ಪು ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಈಗ ಒಂದು ಪ್ರಧಾನಿಯ ಮೊಮ್ಮಗ ಈ ಥರ ಮಾಡಿದ್ದಾನೆ ಅಂದರೆ ನಮಗೂ ಹೇಳ್ಕೊಳ್ಳೋಕ್ಕೆ, ನಮ್ಮ ಕರ್ನಾಟಕದ ಜನತೆ ಹೇಳ್ಕೊಳ್ಳೋದಕ್ಕೂ ಒಂದು ನಮಗೆ ಬಾಯಿ ಬರ್ತಾ ಇಲ್ಲ ಹೇಳ್ಕೊಳ್ಳೋಕ್ಕೂ. ಬೇರೆ ಸ್ಟೇಟ್ನವರು ನಮ್ಮನ್ನ ಕರ್ನಾಟಕ ಇಷ್ಟು ಕೆಳಮಟ್ಟಕ್ಕೆ ಜಾರಿದೆಯಾ, ರಾಜಕಾರಣಿಗಳ ಮಟ್ಟ ಈ ಥರ ಇದೆಯಾ? ಈಗ ಹೆಣ್ಮಕ್ಳು ಏನಾದರೂ ಆಸರೆ, ಈಗ ನಮ್ಮ ಮಕ್ಳು ನಮ್ಮ ಮನೆಯಲ್ಲೇ ಮಕ್ಳು ಇರುತ್ತೆ, ಹೈಯರ್ ಎಜುಕೇಷನ್ ಮಾಡಿರ್ತಾರೆ, ಏನೋ ನಮ್ಮ ಮಕ್ಕಳಿಗೆ ಸಹಾಯ ಆಗಬೇಕಂತ ಏನೋ ಒಂದು ಅಧಿಕಾರಿ ಇದ್ದಾರಲ್ವ, ನಮಗೆ ಉಪಯೋಗ ಆಗ್ತಾರಲ್ವ, ಕೇಳಿದ್ರೆ ಅವ್ರ ಮರೆ ಹೋದರೆ ನಮ್ಗೆ ಏನಾದರೂ ಮುಂದಿನ ಒಂದು ಅನುಕೂಲ ಆಗುತ್ತಲ್ವ ಅಂತ ಹೋಗಿರ್ತೀವಿ. ಅದನ್ನು ಅವರು ನಮ್ಮನ್ನು ದುರುಪಯೋಗ ಬಳಸ್ಕೊಂಡು ಮಾಡ್ಕೊಳ್ಳೋದಕ್ಕೆ ಅದು ಯಾರಿಂದನೂ ಸಾಧ್ಯ ಇಲ್ಲ, ಅಸಾಧ್ಯ.
ಹೌದು, ಈ ಪ್ರತಿಭಟನೆ ನಿಜವಾಗ್ಲೂ ಇವತ್ತಿನ ಒಂದು ಸಂದರ್ಭದಲ್ಲಿ ಅವಶ್ಯಕತೆ ಇದೆ. ಯಾಕೆ ಅಂತೇಳಿದರೆ ಇವತ್ತು ಹೆಣ್ಮಕ್ಳನ್ನ ತಮ್ಮ ಭೋಗದ ವಸ್ತುವಾಗಿ ಎರಡನೇ ದರ್ಜೆ ಪ್ರಜೆಯಾಗಿ ನೋಡ್ತಾ ಇರ್ತಕ್ಕಂಥ ಇಡೀ ಸಮಾಜ ಇವತ್ತು ಹೆಣ್ಮಕ್ಳನ್ನ ಏನು ಎರಡನೇ ಪ್ರಜೆಯಾಗಿ ನೋಡ್ತಾ ಇದ್ದಾರೋ ಅದನ್ನು ನಾವು ಯಾವತ್ತೂ ಧಿಕ್ಕರಿಸ್ತೀವಿ. ಅದನ್ನು ಹೆಣ್ಮಕ್ಳ ಮೇಲೆ ನಡೀತಾ ಇರ್ತಕ್ಕಂಥ ಅತ್ಯಾಚಾರಗಳು, ದೌರ್ಜನ್ಯಗಳು ನಿಲ್ಲಬೇಕು, ಹೆಣ್ಮಕ್ಳ ಪರವಾದ ಕಾನೂನುಗಳು ಜಾರಿ ಆಗಬೇಕು. ಏನಿವತ್ತು prajwal revanna ಅವರು ಈ ಒಂದು ಕಾಮ ಕೃತ್ಯವನ್ನ ಎಸಗಿದ್ದಾರೆ. ನಿಜವಾಗ್ಲೂ ಇಡೀ ದೇಶ, ಇಡೀ ಸಮಾಜನ ತಲೆ ತಗ್ಗಿಸುವಂಥ ಇದಾಗಿದೆ. ಹಂಗಾಗಿ ಅವ್ರಿಗೆ ಕಠಿಣ ಶಿಕ್ಷೆ ಆಗೋ ತನಕ ನಾವು ಬಿಡಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಕಾಮುಕ ವ್ಯಾಘ್ರಗಳು ಏನಿದಾರೋ ಅವ್ರಿಗೆ ತಕ್ಕ ಪಾಠ ಆಗಬೇಕು ಅಂತನ್ನುವಂಥದ್ದು ಬಯಸ್ತೀವಿ.
ನೋಡಿ, JDSನವರು ಅಂದ್ರೆ ಯಾವಾಗಲೂ ಕುಮಾರಸ್ವಾಮಿ ಅವರು ಹೇಳ್ತಿರ್ತಾರೆ, ದೇವೇಗೌಡರು ಹೇಳ್ತಿರ್ತಾರೆ, ರೇವಣ್ಣ ಅವರು ಹೇಳ್ತಿರ್ತಾರೆ, ನಾವು ಹೆಣ್ಮಕ್ಳಿಗೆ ತಾಯಿ ಸ್ಥಾನ ಕೊಟ್ಟಿದ್ದೀವಿ ಅಂತ ಹೇಳಿ. ಯಾರನ್ನು ಬಿಟ್ಟಿಲ್ಲ, ಅವರ ಮೊಮ್ಮಗ, ಅವರ ಮಗ. ಅಂದ್ರೆ ಇವರು ಹೆಣ್ಮಕ್ಳಿಗೆ ಸುಮ್ಮನೆ ಸ್ಟೇಜ್ ಮೇಲೆ ಮಾತ್ರ ಗೌರವ ಕೊಡ್ತಾರ ಅಂತ.
ಅಂದರೆ ಈ ವಿಚಾರವಾಗಿ ಏನು ದೇವೇಗೌಡರು ಕುಟುಂಬ ಇದೆಯೋ ಆ ಕುಟುಂಬ ಹೆಣ್ಣು ಮಕ್ಕಳನ್ನ, ಹೆಣ್ಮಕ್ಳ ಮೇಲೆ ಯಾವುದೇ ರೀತಿ ಗೌರವ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತೇಳಿದ್ರೆ ಪ್ರತಿ ಒಂದು ಭಾಷಣದಲ್ಲೂ ಕೂಡ ಅವರು ನಾವು ರೈತರ ಮಕ್ಕಳು, ರೈತರಿಗಾಗೆ ಇರ್ತಕ್ಕಂಥದ್ದು, ನಾವು ರೈತರಿಗೋಸ್ಕರನೇ ನಾವು ಇರುವಂಥದ್ದು ಅಂತ ಹೇಳ್ತಕ್ಕಂಥ ಭಾಷಣಗಳೇನಿದೆಯೋ ಅದು ಬೂಟಾಟಿಕೆ ಭಾಷಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂತಂದರೆ ಇವತ್ತು ಹೆಣ್ಣು ಮಕ್ಕಳನ್ನ ಒಂದು ಹೆಣ್ಣು ಅಂತಂತಂದರೆ ಗಂಗೆಗೆ ಹೋಲಿಸ್ತಾರೆ, ದೇವ್ರಿಗೆ ಹೋಲಿಸ್ತಾರೆ, ಸರಸ್ವತಿ ವಿದ್ಯೆಗೆ ಹೋಲಿಸ್ತಾರೆ, ಹಲವಾರು ಒಂದು ಗೌರವ ಇರ್ತಕ್ಕಂಥ ನದಿಗೆ ಹೋಲಿಸ್ತಾರೆ, ಇನ್ನು ಹಲವಾರು ವಿವಿಧವಾಗಿ ಇನ್ನು ಹಲವಾರು ಒಂದು ಇದರಲ್ಲಿ ಹೋಲಿಸ್ತಾರೆ. ಆದರೆ ಇವತ್ತು ದೇವೇಗೌಡರು ಕುಟುಂಬ ಏನಿದೆ, ಆ ಕುಟುಂಬ ಇವತ್ತು ಹೆಣ್ಣು ಮಕ್ಕಳನ್ನ ಬೂಟಾಟಕ್ಕೆ ಅಷ್ಟೇ ಗೌರವಿಸ್ತಕ್ಕಂಥದ್ದು. ನಿಜವಾಗ್ಲೂ ಅವರು ಗೌರವಿಸ್ತಾ ಇಲ್ಲ ಅವರು ಹೆಣ್ಮಕ್ಳನ್ನ. ಈ ಸಂದರ್ಭದಲ್ಲಿ ಏನು ದೇವೇಗೌಡರು ಕುಟುಂಬ ಇರೋದು ಹೆಣ್ಮಕ್ಳನ್ನ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಅವರು ರಾಜಕೀಯ ಕುಟುಂಬ ಮಾಡಲಿಕ್ಕೆ ವಿನಃ ಇನ್ಯಾವುದೇ ರೀತಿನಲ್ಲಿ ಅವ್ರಿಗೆ ಯಾವುದೇ ರೀತಿನಲ್ಲಿ ಗೌರವ ಇಲ್ಲ ಹೆಣ್ಮಕ್ಳ ಮೇಲೆ.
ಏನ್ ಶಿಕ್ಷೆ ಆಗ್ಬೇಕು ಅಂತ ಬಯಸ್ತೀರಿ?
ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗಲೇಬೇಕು ಅವ್ರಿಗೆ. ದೇವೇಗೌಡರು ಕುಟುಂಬ ಮತ್ತು ದೇವೇಗೌಡರು ಸಮೇತವಾಗಿ ಈಗ ದೇವೇಗೌಡರು ಹೇಳ್ಬೋದು, ನಾನು ಈ ರೀತಿ ಮಾಡ್ಲಿಕ್ಕೆ ಹೇಳಿದ್ನಾ, ನಾ ಈ ರೀತಿ ನನ್ಗೆ ಅವಮಾನ ಆಯ್ತು, ಈ ಥರ ಎಲ್ಲ ಆಗ್ತಾ ಇದೆ ಅಂತನ್ನುವಂಥ ಅವ್ರು ಕೊರಗ್ಬೋದು. ಆದರೆ ಇಡೀ ಕುಟುಂಬದಲ್ಲಿ ಈಗ ರೇವಣ್ಣ ಅವರು ಹೇಳ್ತಾರೆ, ಈ prajwal revanna ಅವರು ಏನು ಪೆನ್ಡ್ರೈವ್ ವಿಷಯವಾಗಿ ಹರಿದಾಡ್ತೋ ಆ ಸಂದರ್ಭದಲ್ಲಿ ರೇವಣ್ಣ ಅವ್ರು ಹೇಳ್ತಾರೆ, ಈ ಒಂದು ಪೆನ್ಡ್ರೈವ್ ನಡೆದಿರ್ತಕ್ಕಂಥದ್ದು, ಘಟನೆ ನಡೆದಿರ್ತಕ್ಕಂಥದ್ದು 7-8 ವರ್ಷಗಳ ಹಿಂದೆ ಅಂತೇಳಿ. ಹಂಗಾರೆ 7-8 ವರ್ಷಗಳ ಹಿಂದೆ ನಡೆದಿದ್ರೆ ಹಂಗಾರೆ ಅತ್ಯಾಚಾರ ಅಂತನ್ನುವಂಥದ್ದು, ಲೈಂಗಿಕ ದೌರ್ಜನ್ಯ ಅನ್ನುವಂಥದ್ದು ಲೈಂಗಿಕ ದೌರ್ಜನ್ಯನೇ. ಅದು ಇವಾಗ ಆಗಿರಲಿ, 10 ವರ್ಷ ಹಿಂದೆ ಆಗಿರಲಿ, ಆದರೆ ಇದೆಲ್ಲ ಅವ್ರಿಗೆ ಆ ಕುಟುಂಬಕ್ಕೆ ಗೊತ್ತಿತ್ತು. ಗೊತ್ತಿದ್ರು ಕೂಡ ಒಂದು ಅವ್ರು ಗೊತ್ತಿಲ್ಲದೇನೆ ಇರ್ದಂಗೆ ಅವರು ನಾಟಕವನ್ನು ಆಡಿದ್ದಾರೆ. ಮರೆ ಮಾತ್ಲಿಕ್ಕೆ ಜನಗಳಿಗೆ ಮೋಸವನ್ನು ಇವತ್ತು ದೇವೇಗೌಡರು ಕುಟುಂಬ ಮಾಡಿದ್ದಾರೆ. ಆ ದೇವೇಗೌಡರು ಕುಟುಂಬ ಪಾಳೆಗಾರಿಕೆತನ ಏನಿದೆಯೋ, ಕುಟುಂಬ ರಾಜಕಾರಣ ಏನಿದೆಯೋ, ನಿಜವಾಗ್ಲೂ ತಕ್ಕ ಶಾಸ್ತಿ ಆಗಬೇಕು. ಈ ಕುಟುಂಬ ರಾಜಕಾರಣ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೆ ಇಡೀ ಸಮಾಜ ಬಿಡಬಾರ್ದು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಬಯಸ್ತೇನೆ.
ನೀವೇ ಹೇಳಿದ್ರಿ ಅಲ್ಲ, ಇದು ತುಂಬ ಹೀನಾತಿ ಹೀನ. ಬಹುಶಃ ಇದು ಬರೀ ಭಾರತದ ಮಾತ್ರ ಅಲ್ಲ, ಜಗತ್ತಿನಲ್ಲೇ ಇದು ಬಹಳ ಹೀನವಾದ ಕೃತ್ಯ. ಇದನ್ನ ನನಗೆ ರೂಪಾ ಹಾಸನ್ ಅವ್ರು ಹೇಳ್ತಾರಲ್ಲ, ಇದು ಲೈಂಗಿಕ ಹತ್ಯಾಕಾಂಡ ಅಂತ, ಅದು ತುಂಬ ಅಪ್ರೋಪ್ರಿಯೇಟ್ ವರ್ಡ್ ಅಂತ ನನಗನ್ಸುತ್ತೆ. ಇದು ಬರೀ ದೌರ್ಜನ್ಯ ಅಲ್ಲ, ಹತ್ಯಾಕಾಂಡ. ಮತ್ತೆ ಯಾವ ಮಹಿಳೆಯರು ನೊಂದಿದ್ದಾರೆ, ಅವರ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರಲ್ಲ, ಮತ್ತೆ ಅವರ ಇಡೀ ಕುಟುಂಬಗಳು, ಮಕ್ಕಳು, ಅವರ ಸ್ಥಿತಿಯನ್ನ ನೆನಪು ಮಾಡ್ಕೊಂಡ್ರೆ ನಮಗೆ ತಲ್ಲಣ ಉಂಟಾಗುತ್ತೆ.
ಇದರಲ್ಲಿ ಏನಂತಂದ್ರೆ ನಾವು ಯಾರ ಮುಖಕ್ಕೆ ಮಸಿ ಬೆಳಿಬೇಕು ಆಯ್ತಾ? ಯಾರು ಆರೋಪಿ ಇದ್ದಾನೆ, ನಾ ಆರೋಪಿ ಅಂತಲೇ ಕರಿತೀನಿ, ಅದು ಸೌಜನ್ಯದಲ್ಲಿ ಆಯ್ತಾ, ಅವರ ಅಂಥವ್ರಿಗೆ ಮಸಿ ಬೆಳಿಬೇಕಾದ ಸ್ಥಿತಿಯಲ್ಲಿ ನಾವು ಇರಬೇಕಾಗಿದ್ದು, ಆ ಧಾರ್ಷ್ಟ್ಯತೆಯನ್ನು ನಾವು ತೋರಿಸ್ಬೇಕಾಗಿರೋದು. ಆದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ, ಇಲ್ಲಿ ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರಲ್ಲ ಆ ಮಹಿಳೆಯರ ಮುಖಕ್ಕೆ ಮಸಿ ಬಳಿಯುವಂತಹ ಕೆಲಸ ನಡೀತಾ ಇದೆ. ಅದನ್ನ ನಾವು ಖಂಡಿಸ್ತಾ ಇದ್ದೀವಿ. ನಾವು ನೊಂದ ಮಹಿಳೆಯರ ಜೊತೆಗೆ ನಾವಿದ್ದೀವಿ ಇಲ್ಲಿ. ಮತ್ತೆ ಇಲ್ಲಿ ಒಂದು ನಾವಿಲ್ಲಿ ರಾಜ್ಯ ಸರ್ಕಾರವನ್ನು ಕೂಡ ಕೇಳ್ತೀವಿ, ಇಲ್ಲಿ ನೀವು ಪ್ರಭಾವಿಗಳ ಕಾರಣದಿಂದಾಗಿ ಈ ದೌರ್ಜನ್ಯ ಪ್ರಕರಣವನ್ನ ನೀವೇನಾದ್ರೂ ಅದನ್ನ ಡೈಲ್ಯೂಟ್ ಮಾಡಿದ್ರೆ ನಾವು ನಿಮ್ಮ ವಿರುದ್ಧವೂ ಕೂಡ ಹೋರಾಡೋರೆ. ಇದಕ್ಕೆ ತಕ್ಷಣದಲ್ಲಿ ತುಂಬಾ ಅದು ಅತಿ ತುರ್ತಾಗಿ ಕೂಡ ಇಲ್ಲಿ ನ್ಯಾಯ ಸಿಕ್ಕುವಾಗಬೇಕು, SITಗೆ ಸ್ವಾತಂತ್ರ್ಯವನ್ನ ಕೊಡಬೇಕು, ಅದು ತುಂಬಾ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಮತ್ತು ಅದು ಶೀಘ್ರವಾಗಿ ಆಗ್ಬೇಕು ಅನ್ನೋದು ನಾವು ಹೇಳ್ತೀವಿ.
ಮೇಡಮ್, ಇನ್ನೊಂದು ವಿಚಾರ ಅಂದ್ರೆ ಈ ಜನಪ್ರತಿನಿಧಿ ಇವರು ಕೆಲಸ ಕೇಳ್ಕೊಂಡು ಹೋಗಿರ್ತಾರೆ, ಪಾಪ ಸಹಾಯ ಕೇಳ್ಕೊಂಡು ಹೋದಂತ ಮಹಿಳೆಯರನ್ನ ಇಷ್ಟು ಕೆಟ್ಟ ರೀತಿಯಲ್ಲಿ ಬಳಸ್ಕೊಳ್ತಾರೆ ಅಂದಾಗ, ಮನೆ ಕೆಲಸದವರನ್ನ ಇಷ್ಟು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದಾಗ ಜನಪ್ರತಿನಿಧಿಗಳ ಮೇಲೆ ಇರುವಂತ ನಂಬಿಕೆನೇ ಹೊರಟೋಗ್ಬಿಡುತ್ತೆ, ಭಯದಲ್ಲಿ ಬದುಕುವಂತ ಪರಿಸ್ಥಿತಿ ಆಗಿದೆ ಈಗ.
ನಿಜ ಅದು. ಏನ್ ಗೊತ್ತಾ, ಒಂದು ಹಣ, ಅಧಿಕಾರ ಮತ್ತೆ ಇದನ್ನ ದುರುಪಯೋಗ ಪಡಿಸ್ಕೊಂಡಿರೋದು. ದುರುಪಯೋಗ ಅಂತಂದ್ರೆ ಅದು ಯಾವ ಲೆವೆಲಿಗೆ ಹೋಗಿದೆ ಅಂದ್ರೆ ಅವರಿಗೆ ಇರುವ ಹಣದ ಮದ ಮತ್ತೆ ಈ ಪಾಳೆಗಾರಿಕೆ ಮನಸ್ಥಿತಿ ಇದೆಯಲ್ಲ, ನಾವು ಇಲ್ಲಿ ನಿಜವಾಗ್ಲೂ ಆ ಬುಡವನ್ನ ಅಲ್ಲಾಡಿಸ್ಬೇಕಾಗಿರೋದೇನು ಅಂದ್ರೆ ಅವರ ಪಾಳೆಗಾರಿ ಮನಸ್ಥಿತಿಯನ್ನ ನಾವು ಅದನ್ನ ಮೊದಲು ಹೋಗಲಾಡಿಸ್ಬೇಕು. ಮತ್ತೆ ಅವರಿಗೆ ನಾವು ಏನನ್ನ ಮಾಡಿದ್ರೂ ನಡೆಯುತ್ತೆ, ನಾವು ನಮಗಿರುವ ಅಧಿಕಾರ, ನಮಗಿರುವ ಪ್ರಭಾವವನ್ನು ಬಳಸ್ಕೊಂಡು ನಾವು ಎಲ್ಲವನ್ನೂ ಗೆಲ್ಲಬಲ್ಲೆವು ಅನ್ನೋ ಅಂತಹ ಧೈರ್ಯ ಮತ್ತೆ ಅದನ್ನ ಯಾರು ಕೊಟ್ಟಿರೋದು, ಮತ್ತೆ ಅವರು ಜನಪ್ರತಿನಿಧಿ, ಜನಸೇವಕನಾಗಿರ್ಬೇಕಾಗಿತ್ತು. ಇಂಥವರಿಂದ ನಾವು ಬಡಜನರ ಬಗ್ಗೆ ಇವ್ರು ಯೋಚನೆ ಮಾಡ್ತಾರೆ ಅನ್ನೋದನ್ನ ಅದು ಕನಸಿನ ಮಾತು. ಅದಕ್ಕಾಗಿನೇ ನಾವು ಅಂಥವ್ರನ್ನ ನೇಯ್ದು ಬೀದಿಗೆ ನಿಲ್ಲಿಸಬೇಕಾದದ್ದು ನಮ್ಮ ಎಲ್ಲ ಸಾರ್ವಜನಿಕ ಈ ಸಿಟಿಸನ್ ಫೋರಮ್ದು ಕರ್ತವ್ಯ ಅಂತಾನೆ ನನಗನ್ಸುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.